ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ರವಿವಾರ, ನಮ್ಮ ಅಪ್ಪಾಜಿ ಅವ್ರು ಮನ್ಯಾಗಿದ್ದಾರ.
ನಮಸ್ಕಾರ.
ಏನೇನು ಮಾಡಾಕ್ತಾರ ನಮ್ಮ ಅಪ್ಪಾಜಿ, ನಮ್ಮ ಮಮ್ಮಿ ಅಡುಗೆ ಅಂತ ತೋರಿಸ್ತೀನಿ ಬರ್ರಿ. ಹಾಂ ಅಪ್ಪಾಜಿ, ಅವತ್ತು ಮನ್ಯಾಗ ಇದೆಯಲ್ಲ?
ಹ್ಞೂ. ಇವತ್ತು ಕಾಲು ಕೆಲಸ ಇಲ್ಲ, ಕಾಲೇಜು.
ಹಾಂ.
ಇವತ್ತು ಐತಾರಲ್ಲ, ಹೌದಲ್ರಿ?
ಹ್ಞೂ, ಆಯ್ತು, ಭಾನುವಾರ ಇವತ್ತು.
ಹ್ಞೂ.
ಮಮ್ಮಿ ಭಾಷೆದಾಗ ಐತ್ಯಾರ.
ಆಯ್ತಾರ ಅನ್ಬಾರ್ದು.
ಹಾಂ, ಹಂಗ ರೂಢ ಐತಪ್ಪ.
ನಮ್ಮ ಮಮ್ಮಿಯಾರು ಅಡುಗೆ ಮಾಡಾಕ್ತಾರೆ ಇಲ್ಲೇ.
ಹ್ಞೂ.
ನಾವು ಅಷ್ಟ್ರು ಇಲ್ಲೇ ಇದೀವಿ.
ಆದ್ರ ಮಮ್ಮಿ ಯಾರ ಮಗ ಇಲ್ಲಿಲ್ಲ.
ಎಲ್ಲೋಗಿ ನನ್ಗೆ ಗೊತ್ತಿಲ್ಲ.
ಯಾಮ ಇನ್ನು ಅದ್ರಾಗಿದ್ರೆ ಜಜ್ಜಿ ಕೊಡು ಬೆಳ್ಳುಳ್ಳಿನ.
ಈಗ ನಮ್ಮ ಅಪ್ಪಾಜಿಯವ್ರು ಹೋಗಿ ಹಿಟ್ಟು ಹಾಕ್ಸ್ಕೊಂಬಂದ್ರಿ.
ಅಷ್ಟು ಹ್ಞೂ.
ಇದು ಯಾವ ಹಿಟ್ಟು ಮಮ್ಮಿ?
ಸಜ್ಜಿ ಹಿಟ್ಟು.
ಹಾಂ, ಸಜ್ಜಿ ಹಿಟ್ಟು ನೋಡ್ರಿ. ರೊಟ್ಟಿ ಮಾಡ್ತಾರಂತ ಮಮ್ಮಿಯಾರು.
ಸಜ್ಜಿ ರೊಟ್ಟಿ, ಕಡ್ಲೆಕಾಳು ಪಲ್ಯ, ರೈಸ್ ಮತ್ತು ಆಲೂಗಡ್ಡೆ ಸಾರು.
ಹಾಂ. ಆಲೂಗಡ್ಡೆ ಸಾರು.
ಇವತ್ತ ಸೌಮ್ಯ ಆಲೂಗಡ್ಡೆ ಸಾರು ಬಗ್ಸ್ಯಾಳ್ರಿ. ಅದಕ್ಕೆ ಆಲೂಗಡ್ಡೆ ಸಾರು ಮಾಡ್ಕೊತೀನಿ. ಎಣ್ಣೆ ಪ್ಯಾಕೆಟಿನ ಎಷ್ಟು ಅದು?
ನಾ ಮೂರನ ನಾಲ್ಕು ಇದ್ದದ, ಮೂರು ಇದ್ದದ. ಹ್ಞೂ, ಆಗಕ್ಕೆ ಬಂದವು.
ಏನು
ಅಪ್ಪಾಜಿ ಆಯ್ ಮಾಡು.
ಆಯ್ತು ಫ್ರೆಂಡ್ಸ್ ಎಲ್ಲರಿಗೂ. ಏನೋ ಜಳಕ ಮಾಡಿ ನೋಡಿ, ಹೆಂಗೆ ಜಳಕಕ್ಕೆ ಹೋಗ್ಬೇಕಂದೆ ಹಂಗೆ ಕುಂತಿದ್ದೆ ಇಲ್ಲೇ.
ಹಿಟ್ಟು ಹಾಕ್ಸ್ಕೊಂಬಂದ, ಹಿಟ್ಟು ಹಾಕ್ಸ್ಕೊಂಬಂದು ಸ್ನಾನ ಮಾಡಂದು.
ಹಾಂ ಹಾಂ.
ಯಾಕಂತಂದ್ರೆ ಅದು ಹಿಟ್ಟೆಲ್ಲ ಮುಳುಗಿ ಬಿಡುತ್ತೆ ಮತ್ತೆ.
ಹ್ಞೂ.
ಮೈಗೆಲ್ಲ ಹತ್ತಿ ಬಿಡ್ತು.
ಅದಕ್ಕೆ ಸ್ನಾನಕ್ಕೆ ಹೋಗ್ಬೇಕಂದ್ರಿ ಹಂಗ ಕುಂತಾರ ಇಲ್ಲಿ.
ತಂಬಮ್ಮ ಸಾಕು.
ಹಿಂಗ ರೀ ನಾವು ನಮ್ಮ ಮಮ್ಮಿಯಾರು ಅಡ್ಗೆ ಮನ್ಯಾಗ ಬಂದ್ರ ಹೋಸ್ರು ನಾವು ಇಲ್ಲೇ ಬರ್ತೀವಿ ರೀ.
ಜಳಕ ಮಾಡ್ಯಾ?
ಹೋಗನ್ ತಡಿಯಪ್ಪ.
ಇವತ್ತು ಎಷ್ಟೊತ್ತಿದ್ರು ಕೊಡ್ತಾಳಾಕಿ.
ಸಾಕು ಕೊಡ್ಬೆ, ಎಣ್ಣೆ ಕಾಣಲ್ಲ ಅದು.
ಆಯ್ತಪ್ಪ.
ಹ್ಞೂ, ಕೊಡು ಕೊಡು.
ತಟ್ಟೆ ಎಷ್ಟು ಹಾಕೊಡು,
ಬೇಡ, ಹಂಗೆ ಮಾಡ್ಬೇಡ.
ಸ್ವಲ್ಪ
ಅದು
ಜಜ್ಜಿ ಹಾಕಿದ್ರೆ ಚಲೋ ಆಗುತ್ತೆ.
ಹ್ಞೂ, ಜಜ್ಜಿ ಹಾಕಿದ್ರೆ ಸಿಡಿಯಲ್ಲ ಅಲ್ಲ ಮಮ್ಮಿ?
ಹ್ಞೂ.
ಈಗೇನು ಮಾಡಕ್ತಿ?
ಈಗ ಸಾರು, ಇದು ಆಲೂಗಡ್ಡೆ.
ಸಾಂಬಾರ.
ಆಲೂಗಡ್ಡೆ ಸಾರು ಮಾಡಕ್ತಾರೆ. ಇಲ್ಲಿ ಕಾಳು ಕುದಿಸಿ ಇಟ್ಕೊಂಡಾರ, ನೆನೆ ಹಾಕಿ ಕುದಿಸ್ಯಾರ.
ಈ ಸರಿ.
ಇಲ್ಲ.
ಅಂದ್ರ ಚಲೋ ಐತಲ್ಲ.
ಹಾಂ ಹಾಂ ಹಾಂ.
ಕುಕ್ಕರ್ನೇ ಮಾಡಾಕತ್ತೀನ್ರಿ, ವಿಜಿಲ್ ಹೊಡ್ಸಲ್ಲ. ಮತ್ತೆ ವಿಜಿಲ್ ಹೊಡಸ್ತಾರ ಅಂತಂದು.
ಹಂಗ ಇದ್ರ ಕಾಳು ಅವ್ನ್ ಕುದಿಸ್ತಾರಿ, ಅದ್ರಾಗ ಒಗ್ಗರಣೆ ಕೊಡಕ್ತಾರ.
ಹ್ಞೂ. ಆಲೂಗಡ್ಡೆ ಸಾಂಬಾರು ಮಾಡೋದೇನು ಎಲ್ಲರಿಗೂ ಗೊತ್ತಿರುತ್ತೆ.
ಹ್ಞೂ.
ನಾವು ಒಂಥರ ಮಾಡೋದ್ರಿ. ಯಾಕಂತಂದ್ರೆ ಬ್ಯಾಳೆ ಸಾರು ಉಂಡು ಉಂಡು ಬೇಸರ ಆಗೈತ್ರಿ.
ಹಾಂ.
ಹೌದಿಲ್ಲ?
ಹಾಂ.
ಅದಕ್ಕೆ ಸ್ವಲ್ಪ ಚೇಂಜ್ ಇರಲಿ.
ಮಮ್ಮಿ, ಇದೇನು?
ಹ್ಞೂ. ಇದು ರೊಟ್ಟಿದು.
ಹಾಂ.
ಹ್ಞೂ, ರೊಟ್ಟಿದು.
ಹಾಂ.
ಇದನ್ನ ಹಸಿ ಹಿಟ್ಟಿನ ಗೀತರ ಅವತ್ತು ಉಂಡೆ ಮಾಡಿದ್ನಲ್ಲ, ನಿಮ್ಮ ಅಪ್ಪ ಮಾಡ ಅನ್ನಕತ್ತೇನ.
ಹಾಂ. ಹ್ಞೂ.
ಅದಕ್ಕೆ ಬೆಂದೈತೆ ನೋಡು.
ಇಲ್ಲದಾರ ನೋಡ್ರಿ ನಮ್ಮ ಅಪ್ಪಾಜಿ, ಇಲ್ಲಿ ನಮ್ಮ ಸುಪ್ರಿಯಾ, ಮತ್ತೆ ಅಲ್ಲೇ ಸಿದ್ದು.
ಇಲ್ಲಿ ತೋರ್ಸು. ಈಗ ತುಪ್ಪ ಇದನ್ನ ಎಲ್ಲ ಹಾಕ್ತೀನಿ, ಸಾಕಿಷ್ಟು.
ಬೆಲ್ಲ.
ಹ್ಞೂ.
ಅವತ್ತು ಮಾಡಿತ್ತಲ್ಲ
ಸ್ವಲ್ಪ ಇದಾಗಿ.
ಹ್ಞೂ.
ರೊಟ್ಟಿ ಹಿಟ್ಟನ್ನ ಅದಕ್ಕೆಂದು ಮಾಡಿದ್ ನೋಡ್ರಿ ಅಷ್ಟು.
ರೊಟ್ಟಿ ಹಾಕಕ್ಕ ಇನ್ನೊಂದು ಸ್ವಲ್ಪ ಹಾಕು.
ಹ್ಞೂ, ಸಾಕು. ಅದು ಮುಚ್ಚಿಬಿಡ್ರಿ.
ಎಲ್ಲ ಇದು ಮಾಡೋಕನ ನಂಗೆ
ಹಾಂ, ಅಷ್ಟು ಕಲಸ್ಬೇಕು.
ಕರಗ ಒಂದ್ ಇಡ್ಲ ಮ್ಯಾಮ್, ಕರಗುತ್ತ.
ಹ್ಞೂ, ಇಡ್ರಿ.
ಬಾಯಿ ತೆಗೆದಿಡ್ರಿ.
ಅಷ್ಟನ್ನ
ಹ್ಞೂ.
ಇದಾಗಲ್ಲ ಹತ್ತಲ್ಲ.
ಹ್ಞೂ.
ನಡ್ಬರ್ಕೊಟ್ಟು ಹಾಂ, ಸುಡ್ತೈತಿವ.
ಸುಡ್ತೈತೆ ನರಕ.
ಹ್ಞೂ,
ಹಾ.
ಉಂಡೆ ಕಟ್ಬೇಕಾಯ್ತು ನಾದಿ.
ಹ್ಞೂ. ಬೇಸ್ ನಾದ್ಬೇಕನ?
ಹ್ಞೂ, ಚರ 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 ನಾದ್ಬೇಕು.
ಚರ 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 ಚರ. ಹ್ಞೂ ಅಮ್ಮಿ, ಉಂಡೆ ಮಾಡಿದೆ ಈಗ.
ಹಾಂ. ಹ್ಞೂ,
ಇಲ್ಲಿ ಹಿಟ್ಟು ನದ್ಕೊಂಡರಿ, ಹಿಟ್ಟು ನದ್ಕೊಂಡು.
ಚೆನ್ನಾಗಿ ಎಲ್ಲ ಕೈಲೇ ಇದನ್ನು ಮಾಡಿ.
ಹ್ಞೂ.
ಇವು ಹಸಿ ಹಿಟ್ಟಂತೆ ಮಾಡ್ತಾರೆ.
ಹ್ಞೂ, ಅವ್ವ ನೀವು
ಹ್ಞೂ, ನಾವು ಇವು ನೀರನ್ನ ಕುದಿಸಿ ಅದನ್ನ ಬೇರೆ ಮಾಡ್ತಾರೆ, ಅದನ್ನು ತೋರಿಸ್ನ.
ನೋಡ್ರಿ.
ಸುಮ್ಮ ಇದಾಗ ಈಗ ಸಿಹಿ ತಿಂತಿರಲ್ಲಲ್ಲ, ಚಜ್ಕ ಪಜ್ಕ ಮಾಡಿದ್ರೆ ಈ ಥರ ಮಾಡಿಕೊಟ್ರೆ ತಿಂತಾರೆ ನೋಡ್ರಿ.
ಮಸ್ತ್ ಆಕ್ಕವು.
ಹಾಂ, ಚಲೋ ಆಕಾವಲ್ರಿ.
ನೋಡ್ರಿ, ನಾಲ್ಕು ಉಂಡೆ ಮಾಡ್ಯಾರ ನೋಡ್ರಿ.
ಹ್ಞೂ.
ಮೊನ್ನೆ ಒಂದ್ಸಕ ಮಾಡಿದ್ದಿಲ್ಲ ಮಮ್ಮಿ?
ಹ್ಞೂ, ಮೊನ್ನೆ ಒಂದ್ಸಲ ಮಾಡಿದೆ.
ಅವತ್ತು
ಅವತ್ತು ಒಬ್ರಿಗೆ ಸಿಕ್ಕರೆ ಒಬ್ರಿಗೆ ಸಿಕ್ಕಿದ್ದಿಲ್ಲ.
ಅದಕ್ಕೆ ಇವತ್ತು ಈ ಐದು ಜನಕ್ಕೆ ಮಾಡಾಕಂತಾರ ನೋಡ್ರಿ.
ಹ್ಞೂ, ಮಸ್ತ್ ರೀ ಅದು. ಅಲ್ಲಿದನ್ನ ತಂಬ ಒಂದು ಪ್ಲೇಟ್ ಬಂದ್ ಬಂದ್ ಮಾಡಿ.
ಮಮ್ಮಿ, ಇದೇನಿದೆ?
ಹ್ಞೂ, ಈ ಥರ ತೆಗ್ದು ಮಾಡ್ಬೇಕಾ?
ಹ್ಞೂ.
ತಡಿ, ತೋರಿಸ್ತೀನಿ ಎಲ್ಲ ನಾನು ಹೇಳ್ಕೊಂತ ಹೋಗ್ತೀನಿ.
ಹಾಂ.
ತುಪ್ಪ ಹಾಕಕನ?
ಹಾಂ, ಇದ್ರೊಳಗೆ ತುಪ್ಪ ಹಾಕ್ಬೇಕು, ಇದನ್ನೊಂದು ಅಂಕ ಕೊಡ್ಬೇಕು. ಇದ್ರೊಳಗೆ ಹಿಂಗೆ ಅದ್ಕೊಂಡು ಊಟ ಮಾಡ್ತೀನಿ ತಡಿ. ನಿಮ್ಮ ಅಪ್ಪ ಕಾಳಕ್ಕಿ ಕೊಡಮ್ಮ, ಉಳ್ಳಾಗಡ್ಡಿ ಇಡಬೇಡ.
ಹ್ಞೂ. ಹ್ಞೂ.
ಹ್ಞೂ, ಸಾಕ್ತಮ್ಮ.
ಇಲ್ಲಿ ನಾಲ್ಕು ಮಾಡಿಟ್ಟಾರ್ರಿ. ಇಲ್ಲಿ ಇದ್ರೊಳಗೆ ತುಪ್ಪ ಹಾಕ್ತಾರಂತ್ರಿ.
ಅಲ್ಲಪ್ಪಾಜಿ.
ಹಿಂದ್ಗತ್ ಹಿಡಿ, ಅದ್ರ ಹಿಡಿದು.
ತುಪ್ಪ ಜಾಸ್ತಿ ಕರ್ಗಿಲ್ಲ ನೋಡು ಮಮ್ಮಿ.
ಕರೆಕ್ಟ್ ಬರಕತ್ತೈತಿ.
ಹಾಂ, ಕರೆಕ್ಟ್ ಬರಕಂತತಿ.
ಕಲಸೋದು.
ಎಷ್ಟು ಚಂದ ಬಿತ್ತು ನೋಡಮ್ಮ ಇದು.
ಇದು ಈಗ ನಿಮ್ಮ ಅಪ್ಪ ಊಟ ಮಾಡಿ ಹೇಳ್ತಾನ.
ಅಪ್ಪಾಜಿ, ಟೇಸ್ಟ್ ಮಾಡಕತ್ತೆ ಈಗ?
ಹ್ಞೂ. ಹ್ಞೂ, ಇವನು ಏನೋ ಮಾಡ್ಯಾಳ ತಡಿ ನಿಮ್ಮ ಮಮ್ಮಿ.
ಮಮ್ಮಿ, ನನಗೂ ಒಂದು ಮಾಡಿಕೊಡ.
ಹಾಂ ಹಾಂ.
ಹ್ಞೂ.
ಕಾಳು ತಿನ್ನ.
ಭಾರಿ ಆಗೈತೆ. ಕಾಳು ಅದ್ರ ಭಾರಿ ಆಗತ್ತೆ ನೋಡು.
ಚಲೋ ಆಗುತ್ತಲ್ಲಪ್ಪ?
ಉಂಡೆ ಅದಕ್ಕೆ ತಿನ್ರಿ ಅದು.
ಕಾಳು ಮಸ್ತ್ ಹಾಕೋದು. ಹ್ಞೂ.
ಸಿಟ್ಟು ಹೆಂಗೈತಿ?
ತುಪ್ಪ.
ಏನೋ ಒಂದು ಒಟ್ಟು ಇದ್ರಂಗೆ ಮಾಡಿ ಸಜ್ಜಿ ಹಿಟ್ಟಲ್ಲಿದ್ದ ಮಾಡಿದ್ ನೋಡ್ರಿ ಇದು.
ಸೂಪರ್ ಆಗೈತೆ.
ಇಲ್ಲ ಐತೆ ನೋಡ್ರಿ ಸಜ್ಜಿ ಹಿಟ್ಟು. ಏನೋ ಒಂದು ಈ ಥರ ಮಾಡಿ ತೋರ ಕೊಡ್ಬೇಕ್ರಿ ನಮ್ಮ ಮನ್ಯಾಗ, ಅಂದ್ರೆ ಸ್ವಲ್ಪ ಸಿಹಿ ಉಣ್ತಾರ.
ಹ್ಞೂ.
ಎಲ್ಲರನ್ನ ಕರಿ ಊಟ ಮಾಡಕ್ಕೆ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಮಮ್ಮಿ, ಗಡನ ಮಾಡಿಕೊಡ ನಂಗ.
ಹ್ಞೂ. ಹಾಂ ಹ್ಞೂ.
ಇದು ಸಿದ್ದುಗನ ಕೈಯಾಗ ಕಟ್ಬಿಡ್ತೇನೆ.
ಹಾಂ. ಹ್ಞೂ.
ಮಮ್ಮಿ, ನನಗ.
ತಮಗೆ ಕೊಡು, ತಮ್ಮ ತಿಂತೈತಿ. ಅದೆಡ್ಗೆ ಅಂತ ತಿಂದ್ಬಿಡು.
ಚಲೋ ಟೇಸ್ಟ್ ಚಲೋ ಆಗೈತಲ್ಲಪ್ಪ.
ಹ್ಞೂ.
ಉಣ್ಣರಿ.
ಇದು ನಮ್ಮ ಸುಪ್ರಿಯ.
ಚುಪ್ಪಿಗೆ ತಾ ಚುಪ್ಪಿ.
ನನಗೊಂದು.
ಹ್ಞೂ. ಬಿಸಿಗಿಲ್ಲ.
ಅದು ಒಂದು ನಿನಗ.
ಇದು ನನಗೆ.
ಮಸ್ತ್.
ಎಷ್ಟು ಸೂಪರ್ ಆಗಿದೆ.
ಚಲೋ ಐತೆ. ಅಡುಗೆ ತೋರಿಸ್ಬಿಡ್ತೀರೇನ?
ಹ್ಞೂ.
ತೋರ್ಸಿ.
ನಮ್ಮ ಮನೆಯಲ್ಲಿ ಊಟ ಏನಂದ್ರೆ ಸಜ್ಜೆ ರೊಟ್ಟಿ ಮತ್ತು ತಡ್ರಿ, ಸಾಂಬಾರು ಸುಡ್ತೈತಿ. ಇದು ಆಲೂಗಡ್ಡೆ ಸಾಂಬಾರು ರೀ. ವಾಸನೆ ಅಂಕರ ಘಮ ಘಮ ಬರಾಕ್ತೈತಿ. ಮತ್ತು ಕಾಳು ನೋಡಿ, ಮತ್ತು ಇದು ರೈಸ್, ಮತ್ತು ಉಳ್ಳಾಗಡ್ಡೆ ಹೆಚ್ಚಿಟ್ಟೈತ್ರಿ ನಮ್ಮ ತಂಗಿ. ಇದು ಮೊಸರು ನೋಡ್ರಿ. ಇಷ್ಟು ಇವತ್ತಿನ ಊಟ. ಇದೇನಂತ ಹಸಿ ಹಿಟ್ಟಲ್ಲ ಒಮ್ಮೆ,
ಹ್ಞೂ.
ಹ್ಞೂ.
ಹಸಿ ಹಿಟ್ಟು ಫಸ್ಟ್ ತಿಂದ ಆಮೇಲೆ ಇದೆಲ್ಲ ಊಟ ಮಾಡೋದು ನೋಡ್ರಿ.
ಎಲ್ಲರೂ ಬರ್ರಿ ಊಟ ಮಾಡಕ್ಕೆ ನಮ್ಮ ಮನೆಗೆ.
ಈ ನೋಡ್ರಿ, ಸಂಜೆ ಮುಂದೆ 7 ಗಂಟೆ ಆಗೈತಿ. ಇವತ್ತು ಏನೈತಿ ಹೇಳವ?
ಇವತ್ತು ತಂದೆಯರ ದಿನ ಐತ್ರಿ. ಎಲ್ಲರಿಗೂ ಹ್ಯಾಪಿ ಫಾದರ್ಸ್ ಡೇ ರೀ.
ಹಾಂ.
ಎಲ್ಲ ತಂದೆಯರಿಗೂ ಹ್ಯಾಪಿ ಫಾದರ್ಸ್ ಡೇ. ಎಲ್ಲರೂ ಖುಷಿ ಖುಷಿಯಾಗಿರ್ರಿ.
ಕೈ ತೆಗಿಯೋದು ನಿಂದಿಲ್ದ. ಹ್ಞೂ.
ತಂದೆಯರ್ನ ಯಾರೂ ನೋಯಿಸ್ಬೇಡ್ರಿ, ಯಾಕಂದ್ರ ಅವ್ರಿಲ್ಲ ಅಂದ್ರ ನಾವಿರಲ್ಲ.
ಹ್ಞೂ. ತಡಿ, ಇಲ್ಲಿ ಕುಂತ್ಕೊಂಡೆಲ್ಲ ಹೇಳಂತಂತ.
ಈಗ ಬರ್ರಿ ನಮ್ಮ ಅಪ್ಪಾಜಿಯರಿಗೋಸ್ಕರ ನಾವೇನ್ ತರ್ಸಿವಂತ ನೋಡೋಣ ಬರ್ರಿ.
ನಾವೇನ್ ತರ್ಸಿವಿ ಅಂತ ತೋರಿಸ್ತೇವೆ.
ನೋಡ್ರಿ.
ಬನ್ನಿ ಎಲ್ಲರೂ ಬನ್ನಿ.
ಇಲ್ಲೇ ನೋಡ್ರಿ ನಮ್ಮ ಅಪ್ಪಾಜಿ.
ಇಲ್ಲಿಗೆ ಬರ್ರಿ.
ಇಲ್ಲಿ.
ಅಲ್ಲೇ ಬಟ್ಟೆ ಹಾಕಿವಲ್ಲ.
ನಮ್ಮ ಅಪ್ಪಾಜಿ ಇಲ್ಲೇ ಇದಾರ ನೋಡ್ರಿ.
ಆಯ್ತು ಫ್ರೆಂಡ್ಸ್ ಎಲ್ಲರಿಗೂ.
ಹ್ಞೂ.
ಬರ್ರಿ ಈಗ.
ಇವತ್ತೇನೋ ಫಾದರ್ಸ್ ಡೇ ಐತಲ್ರಿ, ಕರೆ ಬಿದ್ದು ಬಿಟ್ಟಿದ್ರು ಇಟತನ.
ಹ್ಞೂ. ಹ್ಞೂ.
ಮತ್ತೆ ಹೋಗಿ ಸ್ವಾಮಿ ನಾವು ಹೋಗಿ ಕೇಕ್ ತೊಗೊಂಬಂದಿವಿ.
ಹ್ಞೂ.
ಈ ಕೇಕ್ ಸೆಲೆಬ್ರೇಟ್ ಮಾಡೋಣ ಬರ್ರಿ.
ಹ್ಞೂ.
ಅವ್ರನ್ನ ಯಾಕೆ ಕರ್ಕೊಂಡು ಹೋಗಿವಂದ್ರ ಮತ್ತೆ ನಾವು ಒಬ್ರ ಹೋಗೋದು ನಮ್ಗೆ ರೂಢಿ ಇಲ್ರಿ.
ಹ್ಞೂ. ಹ್ಞೂ.
ಅದಕ್ಕೆ ಅವ್ರಿಗೆ ಸರ್ಪ್ರೈಸ್ ಕೊಡ್ಬೇಕಂತ ಮಾಡಿದ್ವಿ. ಅಂದ್ರೆ ನಾವು ಒಬ್ರು ಹೋಗೋದು ರೂಢಿ ಇಲ್ಲ, ಅದು ಗೊತ್ತಿಲ್ಲ. ಅದಕ್ಕೆ ಅವ್ರನ್ನ ಕರ್ಕೊಂಡು ಹೋಗಿದ್ವಿ ನೋಡ್ರಿ. ನಮ್ಮ ಮಮ್ಮಿ ಅಂಕರು ಮೊದ್ಲ ಮನೆ ಬಿಟ್ಟು ಬರಲ್ರಿ. ಅದು ನಮ್ಮ ಮಮ್ಮಿಯರು ನಾವು ಯಾವತ್ತೂ ಹೋಗಿಲ್ಲ. ಅದಕ್ಕಾಗಿ ನಮ್ಮ ಅಪ್ಪಾಜಿ ನಾವು ಹೋಗಿದ್ವಿ ನೋಡ್ರಿ.
ಹ್ಞೂ, ಓಕೆ, ಬರ್ರಿ ಎಲ್ಲರೂ.
ಹಾಂ, ಬರ್ರಿ.
ಬರ್ರಿ ಎಲ್ಲರೂ.
ಕೇಕ್ ಕಟ್ ಮಾಡೋಣ ಬರ್ರಿ.
ಕೇಕ್ ಹೆಂಗೈತೆ ಅಂತ ನೋಡಣ್ರಿ.
ಹ್ಞೂ.
ಏ ನೋಡ್ರಿ.
ಹಾಂ, ಓಪನ್ ಮಾಡಿರಿ.
ಪ್ಯಾಚ್.
ತಡಿ ತಡಿ, ಒಂದು ನಿಮಿಷ. ಬಂತು.
ಹಾಂ, ತೋರಿಸ್ಲಾ?
ಹ್ಞೂ ಹ್ಞೂ ಹ್ಞೂ. ಇದಪ್ಪ ಪುಟ್ಟ, ನೀನು ಚೆಕ್ ಮಾಡಿ. ಸರಿ.
ಹ್ಞೂ, ಏ ಅದನ್ನ ಹಚ್ಬೇಡ ಬಿಡ್ರಪ್ಪ, ನಂಗೆ ಅಂಜಿಕೆ ಬರ್ತದೆ.
ಏ, ಇರ್ಲಿ, ಚಲೋ ಆಗ್ಬೇಕು.
ಹಚ್ಬೇಕದನ್ನ.
ಹಚ್ಬೇಕು.
ಅಂದ್ರೆ ಚಂದ ಆಗದು.
ಹ್ಞೂ, ಸರಿ.
ನೀನಾಚ್.
ಹ್ಞೂ.
ಯವ್ವ.
ಗಾಳಿ.
ಯಾಕೆ?
ಎಲ್ಲರಿಗೂ ಹ್ಯಾಪಿ ಫಾದರ್ಸ್ ಡೇ.
Father's Day.
ಹಾಂ, ರೆಡಿ.
ಈಗ ನೋಡ್ರಿ, ನಮ್ಮ ಅಪ್ಪಾಜಿಯರ ಕ್ಯಾಂಡಲ್ ಹಚ್ಚಿದ್ರು. ಕೇಕ್ ಕಟ್ ಮಾಡೋಕ್ಕಿಂತ ಮುಂಚೆ ನಾನು ಒಂದೆರಡು ಮಾತಾಡ್ಬೇಕು ಅನ್ಕೊಂಡೇನ್ರಿ. ಏನಂದ್ರೆ ಎಲ್ಲರಿಗೂ ತಂದೆಯರು, ತಂದೆ ಅಂದ್ರೆ ಭಾಳ ಪ್ರೀತಿ ರೀ. ಅದ್ರೊಳಗೆ ನಮ್ಮ ಅಪ್ಪಾಜಿ ಥರ ಇರೋರ್ನ ಯಾರೂ ಮನಸ್ಸು ನೋಯಿಸ್ಬ್ಯಾಡ್ರಿ. ನಮ್ಮ ಅಪ್ಪಾಜಿ
ನಿಮ್ಮ ಗಂಟಲಲ್ಲಿ ಕಿಚಿ ಕಿಚಿ ಇದೆ, ಒಂದು ನಿಮಿಷ ಬಂದ್ ಮಾಡು.
ಸುಮ್ಮಿರ್ಬೇಕೀಗ.
ಈಗ ನಿಮ್ಮ ಗಂಟಲ ಸರಿ ಹೋಗಿದೆ.
ಹಾ.
ಸರಿ ಹೋಗಿದೆ. ನಮ್ಮ ಅಪ್ಪಾಜಿಯವ್ರಿ ಎಷ್ಟು ಸಂಪನ್ನ ಅಂದ್ರ ಯಾರಿಗೇನು ಅನ್ನಲ್ರಿ. ಅವ್ರ ಗುಣನ ನಮಗೆ ಬಂದೈತ್ರಿ.
ಆದ್ರೆ ನಿಮ್ಮ ಅಪ್ಪಾಜಿ ಅಂತ ಗುಣ ನಿಮಗೆ ಬರಬಾರ್ದು, ಕಲಿಬೇಡ್ರಿ ಗುಣನ.
ಎದಕ್ಕ?
ಯಾಕಂತಂದ್ರೆ ಆತ ಯಾರು ಏನಂದ್ರು ಅನ್ಸಂತಾನ, ಯಾರು ಒಂದೇಟ್ ಬಡಿದ್ರು ಬಿಡ್ಸಂತಾನ, ಆತ ಹೊಳ್ಳಿ ಅನ್ನೋದು ಗೊತ್ತಿಲ್ಲ.
ಹ್ಞೂ.
ಒಂಥರ ಮೂಗ್ ಬಸವಣ್ಣ ಇದ್ದಂಗೆ. ಈಗಿನ ಕಾಲದಾಗ ಆ ಥರ ಇದ್ರೆ ನಡೆಯಂಗಿಲ್ಲ. ಈಗಿನ ಕಾಲದಾಗ ಅವ್ರು ಏನು ನಮಗೆ ಕೊಡ್ತಾರೋ ಹೊಳ್ಳಿ ತಿರುಗಿ ಕೊಡುತ್ತಾ ಇರ್ಬೇಕು ಅವ್ರಿಗೆ, ಅಂದ್ರೆ ಚಲೋ.
ಆದರೂ ಒಳ್ಳೆಯವ್ರಿಗೆ ಒಳ್ಳೇದಾಗತ್ರಿ. ನಮ್ಮ ಅಪ್ಪಾಜಿಯವರು ಒಳ್ಳೆಯವ್ರು ಅದಾರ.
ನಮಗೇನು ಒಳ್ಳೇದಾಗೈತಿ.
ಒಳ್ಳೇದಾಗತ್ತೆ.
ಒಳ್ಳೇದಾಗುತ್ತ ನಮಗ.
ಫ್ರೆಂಡ್ಸ್ ಸಪೋರ್ಟ್ ಮಾಡಿದ್ರ ನಮಗೆಲ್ಲ ಒಳ್ಳೇದಾಗುತ್ತ.
ಹಾ.
ನಿಮ್ಮ ಅಪ್ಪ ಹಿಂಗಿರೋದಕ್ಕೆ ಕೆಟ್ಟ ಹುಳುಗಳು ಕೆಟ್ಟ ಕೆಟ್ಟ ಮಾತು ಮಾತಾಡಕತ್ತೇವೆ ನಮಗೆ. ನಿಮ್ಮ ಅಪ್ಪ ಏನಾರ
ಇಲ್ಲ.
ಅವು
ಬೆರಕಿದ್ದಿದ್ರೆ ಆ ಹುಳ ಕೆಟ್ಟ ಹುಳ ಇವತ್ತು ನಮಗೆ ಮಾತಾಡ್ತಿದ್ದಿಲ್ಲ.
ಎಲ್ತನ ಮಾತಾಡ್ತಾವೆ?
ಹ್ಞೂ.
ಮಾತಾಡೋ ಅಲ್ಲೇ ಇರ್ತವ, ನಾವ್ ಇಲ್ಲೇ ಇರ್ತೀವಿ.
ಹ್ಞೂ, ನಮಗೇನು ಮಾಡ್ತಾವೆ?
ಹ್ಮ್.
ಅದ ನಿಮ್ಮಪ್ಪ ನಿಮ್ಮ ಕಾಕನಾರ ಗತ್ಯಾರ ಬೆರಕಿದ್ದಿದ್ರ ಇವತ್ತು ಮಾತಾಡ್ತಿದ್ದಿಲ್ಲ ಯಾರು ಹಂಗತ್ತಾರ.
ಹ್ಞೂ, ಇಲ್ಲ, ಮಾತಾಡಲಿ ಮಾತಾಡಲಿ.
ಅವ್ರ ಎಲ್ಲಿ ತರ ಮಾತಾಡ್ತಾರ
ಹೌದಿಲ್ಲ?
ಅವ್ರು ಎಲ್ತನ ಮಾತಾಡ್ತಾರ.
ಅಷ್ಟೇ.
ಈ ಫ್ರೆಂಡ್ಸ್ ಸಪೋರ್ಟ್ ಮಾಡಿದ್ರಂದ್ರೆ ನಾವು ಬೆಳೆದ್ವಿ ಅಂದ್ರೆ ಅವರ ಮಾತಾಡೋದು ನಿಲ್ಲಿಸ್ತಾರ.
ಹ್ಮ್.
ಹಂಗೆ ನಮ್ಮ ಅಪ್ಪಾಜಿ ಒಳ್ಳೆ ಗುಣನ ನಮ್ಮನ್ನು ಕಾಪಾಡೈತ್ರಿ. ಈಗ ನಮ್ಮ ಅಪ್ಪಾಜಿಯವ್ರು ನಾವು ಹೊರಗೆ ಹೋಗಲ್ರಿ. ಒಂದು ಬೇಕಂದ್ರೆ ನಮ್ಮ ಅಪ್ಪಾಜಿಯವ್ರನ್ನ ನಾವು ಕೇಳ್ಬೇಕ್ರಿ.
ತಂದು ಕೊಡ್ತಾರೆ. ನಮ್ಮ ನಂತರ ಎಲ್ಲೆಲ್ಲಿಗೆ ಆದ್ರೆ ನನ್ನ ನಂತರ ಎಲ್ಲಿಗೆ ಕಳ್ಸಲ್ಲ.
ಎಲ್ಲೆಲ್ಲಿ ಕಳ್ಸಲ್ರಿ. ನಾವು ಸ್ಕೂಲ್ಗೆ ಹೋದೆ ಅಂದ್ರೆ ಬೆಳಗ್ಗೆ ಹೋಗಿ,
ನನಗಂತ್ರ ನಮ್ಮ ಯಜಮಾನ್ರು ನಿಜ ನಿಜ, ನಮ್ಮ ಯಜಮಾನ್ರು ನನಗೆ ದೇವ್ರು ದೇವ್ರ ನೋಡ್ರಿ.
ನಾವು ಸ್ಕೂಲ್ಗೆ ಹೋದೆ ಅಂದ್ರೆ ಡೈಲಿ ಬೆಳಗ್ಗೆ ಬಿಟ್ಟು ಹೋಕ್ಕಾರಿ. ಮತ್ತು ಸಾಯಂಕಾಲ ಅಲ್ಲಿಂದ ಇಲ್ಲಿ ಬರತ್ಲೆ 5 ಗಂಟೆ ಹಿಂಗೆ ಆಗತ್ತೆ ರೀ. ಬಂದ ತಕ್ಷಣ ಫೋನ್ ಹಚ್ತಾರೆ ರೀ.
ಏಕ ಫೋನ್ ಹಚ್ತಾನ, ಏಕ ಫೋನ್ ನಾನು ಹೇಳ್ ಏಕ ಫೋನ್ ಹಚ್ತಿರ್ತಾರೆ, ಬಂದ್ರಿಲ್ಲ ಹುಡುಗರು ಬಂದ್ರಿಲ್ಲ ಅಂತಂದು.
ನಮ್ಮ ಮಮ್ಮಿಯವ್ರು ಹೇಳ್ತಿರ್ತಾರೆ ರೀ.
ನಮ್ಮ ಯಜಮಾನ್ರು ಅದು ಏನೋ ಒಂಥರ ರೀ ಫ್ರೆಂಡ್ಸ, ನಮ್ಗೆ ನಮ್ಮ ಯಜಮಾನ್ರು ನಮಗೆಲ್ಲ ಸರ್ವಸ್ವ.
ಅದು ಅದಕ್ಕೆ ರೀ ಯಾರೂ ಏನು ತಂದೆಯವ್ರ ಮನಸ್ಸು ನೋಯಿಸ್ಬ್ಯಾಡ್ರಿ.
ನೀನು ಮಾತಾಡ,
ಎಲ್ಲರೂ ಕಲ್ತು ಕೇಕ್ ಕಟ್ ಮಾಡೋಣ ಬರ್ರಿ.
ನೀನು ಮಾತಾಡ. ನಗ್ತೈತೆ ಹುಡುಗಿ ಗುಂಡಮ್ಮ. ಪುಟ್ಟ ನೀನು ಮಾತಾಡ.
ಈಗ ಎಲ್ಲರಿಗೂ ಹ್ಯಾಪಿ ಫಾದರ್ಸ್ ಡೇ.
ಫಾದರ್ಸ್ ಡೇ.
ಎಲ್ಲರೂ ಅಪ್ಪಂದಿರಿಗೂ ಹ್ಯಾಪಿ
ಸಿದ್ದಪ್ಪ.
ನೀ ಏನ್ ಸಿದ್ದು ಈಗ?
ಎಲ್ಲರಿಗೂ ಅಪ್ಪಂದಿರಿಗೂ happy Mother's Day.
ಅಲ್ಲ, happy father's day.
Happy Father's Day Siddu.
Happy Father's Day.
ಹ್ಞೂ ಹ್ಞೂ ಕಟ್ ಮಾಡ್ತೀರಾ?
ಹಾಂ.
ಈಗ ಕೇಕ್ ಕಟ್ ಮಾಡೋಣ ಬನ್ನಿ.
ಹ್ಞೂ.
ಹಾಂ, ಕಟ್ ಮಾಡಪ್ಪಾಜಿ.
ಕೇಕ್ ತಂದು ಇಷ್ಟೆಲ್ಲ ಸೆಲೆಬ್ರೇಟ್ ಮಾಡಾಕತ್ಯಾರ ನೋಡ್ರಿ.
ಮೊದಲನೇ ಪೀಸ್ ನಮ್ಮ ಫ್ರೆಂಡ್ಸಿಗೆ ನೋಡ್ರಿ.
ಹ್ಞೂ.
ಅಪ್ಪಾಜಿ ತಿನ್ಸ್ರಿ, ನೀ ತಿನ್ನಿಸ್ಕೊಂಡಮ್ಮ. ಮಾತಾಡ್ರಿ ಹಂಗ ಏನಾರ, ಮತ್ತೆ ಸುಮ್ಮನೆ ಕ್ಯಾಮ್ರಾ ಹಿಡ್ಕೊಂಡ್ರೆ
ಹ್ಞೂ, ತೋರಿಸಿದ್ದು ನಿನಗೆ.
ಹ್ಞೂ.
ಹಾಂ. ಹ್ಞೂ.
ಅಪ್ಪಾಜಿ, ತಿನ್ನಿಸ್ ನೀನು. ಹಾಂ, ತಿನ್ನಿಸು.
ಹ್ಞೂ.
ಹ್ಞೂ.
ಲಾಸ್ಟ್ ಎಲ್ಲರಿಗೆ ಹೇಳ್ಬಿಡ್ರಿ, ವಿಡಿಯೋ ಇಷ್ಟ ಆದ್ರೆ ಏನು ಮಾಡ್ಬೇಕು ಗುಂಡಮ್ಮ?
ನನಗೊಂದು ಕೊಡು.
ಲೈಕ್ ಮಾಡ್ರಿ.
ಲೈಕ್ ಮಾಡಬೇಕು.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಹೊಸ್ದಾಗಿ ಯಾರು ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ತಾರೆ, ಸಪೋರ್ಟ್ ಮಾಡಿರಿ.
ಹೊಸ್ದಾಗಿ ಜಗ್ ಮಂದಿ ಸಬ್ಸ್ಕ್ರೈಬರ್ ಆಗಕತ್ತೀರಿ ಫ್ರೆಂಡ್ಸ. ಎಲ್ಲರೂ ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಗತ್ಯ ಐತಿ ಈಗ.
ಹಂಗ ಎಲ್ಲರಿಗೂ ಹ್ಯಾಪಿ ಫಾದರ್ಸ್ ಡೇ. ಯಾರು ತಂದೆ ಮನಸ್ಸನ್ನು ನೋಯಿಸ್ಬೇಡ್ರಿ.
ನೋಯಿಸ್ಬೇಡ್ರಿ.
ಮತ್ತೆ ತಂದೆ ತಾಯಿ ಹಿಂಗೆ ಹೇಳ್ತಾರ ಹಂಗ ಕೇಳ್ಕೊಂಡೋರಿ ಮಕ್ಕಳು. ಅವ್ರ ಮಾತು ಮೀರ್ಬೇಡ್ರಿ, ಅವ್ರಿಗೆ ಎದುರು ಆಡಬೇಡ್ರಿ.
ತಂದೆ ತಾಯಿಗೆ ಎದ
ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಬಾಯ್.
ಬಾಯ್.
ಬಾಯ್ ಎಲ್ಲರಿಗೂ.
ಬಾಯ್ ಎಲ್ಲರಿಗೂ.
ನಮ್ಮ ಮಮ್ಮಿ ಕಟ್ ಮಾಡ್ಕೊಡಪ್ಪ.
ಹ್ಞೂ.